ಎಂಕ್ಲ ಚಿಂಟಾಣಿ ನೀರು ಬರಂದುಲ್ಲೆ ಚಿಂಟು. ಹಾಯ್ ಗಾಯ್ಸ್, ಯಾನ್ ಇನಿ ನಿಕ್ಲೆಗ್ ಎಂಕ್ಲ ಇಲ್ಲಲ್ ಒವು ಮಾತ ಫ್ಲವರ್ಸ್ ಉಂಡು ಪಂದ್ ಎಕ್ಸ್ಪ್ಲೋರ್ ಮಂತೊಂದುಲ್ಲೆ. ವೈಟ್ ಗುಲಾಬಿ ಉಂದು ಯಾನ್ ಬಪ್ಪನಾಡ್ಗ್ ಜಾತ್ರೆಗ್ ಪೋದಿಪ್ಪುನಪಗ ಅಲ್ಪರ್ದ್ ಪತೊಂದು ಬತ್ತೀನಿ. ಉಂದು ಯಾನ್ ಪೊಲಲಿ ಜಾತ್ರೆಗ್ ಪೋದಿಪ್ಪುನಪಗ ಪತೊಂದು ಬತ್ತೀನಿ. ಅಂದ್ರೆ ಮಸ್ತ್ ಪೂ ಆದಿತ್ತುಂಡು, ಬಟ್ ಇತ್ತೆ ಒಂಜೇ ಉಂಡು ಉಂಡಿಲ್ಲಲ್, ಬಟ್ ಉಂದು ಒಯ್ತಂದು ಗೊತ್ತುಜ್ಜಿ. ಉಂದುಲ ಸೇಮ್ ಅಲ್ಪರ್ದೆ ಪತೊಂದು ಬತ್ತೀನಿ. ಏತ್ ಶೋಕ್ ಉಂಡುಲೆ, ಸೂಪರ್. ಒಂದು ವೈಟ್ ದಾಸವಾಳ.
ಮುಲ್ತಿಲೆ.
ಒಂದು ಒಂದೊಂಥರ ಮುಗುಡಿಪು. ಉಂದು ಎಂಕ್ಲ್ನ ಹರೀಶಣ್ಣನ ಅಲ್ಪ ತಗೊಂಡು ಬರ್ತೇನೆ. ರಡ್ಡ್ ದೈ ಪತೊಂದು ಬತ್ತಿತ್ತೆ, ಬಟ್ ಒಂಜಿ ದೈ ಆಲ್ರೆಡಿ ಸೈತದುಂಡು. ಬಟ್ ಒಂದು ಒಂಜೆ ದೈ ಇಪ್ಪುನೆ. ಇಂದೆತ್ತ ಬಿತ್ತುಲ ಒಂದಿಜ್ಜಿ, ಎಕ್ಸ್ಟ್ರಾ ಗೆಲ್ಲ ಬರೊಂದಿಜ್ಜಿ. ಖಾಲಿ ಒಂಜೆ ದೈ, ಒಂಜೆ ದೈಟ್ ಈತ್ ಪೂ ಆಂಡ್. ದುಂಬುಲ ಮಸ್ತ್ ಪೂ ಆದಿತ್ತುಂಡು, ಬಟ್ ಸೂಪರ್ ಉಂಡು. ನೆಕ್ಸ್ಟ್ ಮಾತ್ರ ದಾಯ್ತ ಮಲ್ಲೆ ಬಿತ್ತಿಜ್ಜನ್ನ ಬಂದು ಟೆನ್ಷನ್ ಆಗಿ ನಿನಗೆ ಗೊತ್ತಿಪ್ಪು. ಸೂಪರ್ ಉಂಡು. ನೇಟ್ ನನೊಂಜಿ ಉಂಡು ವೈಟ್, ಐನ್ ತೋಜತೆ. ಮಲ್ಲ ಮಲ್ಲಿಗೆ ಉಂಡು. ಯಾನ್ ಅನಂತಡಿ ಜಾತ್ರೆದಲ್ಲಿ ಪರ್ದು ಪತ್ತೊಂದು ಬರ್ತೇನೆ. ಸುಮಾರು ಆದಿತ್ತುಂಡು, ಇತ್ತೆ ಚೂರು ಕಮ್ಮಿ ಆತುಂಡು, ಬಟ್ ಆವು ನನ್ನ.
ಕೇಪುಲು.
ಉಂದು ನಿಕ್ಲೆ ಗೊತ್ತಿತ್ತು ಲೇಕನೆ ಕೇಪ್ಲ, ಕೇಪ್ಲ ಹೂ.
ಎಂಕ್ಲಿ ಯಾಕಡೆ ನೆಟ್.
ಒಂದು ಗೊತ್ತಿಪ್ಪತೆ ಮುಗುಡಿ ಪೂ ಪಂಡ ಮಸ್ತ್ ಆತು ನಿಂಗ್ಲೆಲ್ಲ. ಎರಡು ಚೂರು ಕಮ್ಮಿ ಅವನೊಂದಿತ್ತೆ. ದಾಸವಾಳ ಒಂಥರ ಕ್ಯೂಟ್ ಕ್ಯೂಟ್ ದಾಸವಾಳ, ಮಸ್ತ್ ಆತುಂಡು ತುಲೆ, ಮಸ್ತ್ ಆತುಂಡು. ನಂದಿ ಬಟ್ಟಲ್ ಒಂಥರ ಕ್ಯೂಟ್.
ಬಟ್ಟಲ್ಲಿ ಕಣಿ.
ಒಂದು ದಾಯ್ತಂದು ಗೊತ್ತುಜ್ಜಿ, ಅಮ್ಮ ಕೊಣತ ನಡ್ತೀನಿ. ಎಂಚಿನ ನಿಂಗ್ಲೆ ಪುದರಂತೂ ಗೊತ್ತುಜ್ಜಿ, ಅರೆಗೂ ಗೊತ್ತು, ಅರೆಗ್ಲ ಗೊತ್ತುಜ್ಜಿ. ಎಂಗ್ಲಲ್ವ ಮಲ್ಲ ಮಲ್ಲ ಕಾಯಿ ಮುಂಚ ಆತಂಡು. ನನಗೆ ಕಜಿಪು ಗುಂದೆರ್ತದೆ ದಪ್ಪಿ. ಉಂದು ಎಂಕ್ಲ ಚಿಕ್ಕಮಂಗ್ಳೂರು, ಚಿಕ್ಕಮಂಗ್ಳೂರಿಗೆ ಟೂರ್ಗೆ ಪೋದಿತ್ತಿನಪಗ ರೋಡ್ ಸೈಡ್ ಇತ್ತು. ರೋಡ್ ಸೈಡ್ ಇಟ್ಟು ಎಂಕ್ಲ ಪತೊಂದು ಬರ್ತೀನಿ. ಒಂದೇ ಸಲ ಮಸ್ತ್ ಸುಮಾರು ಪೂ ಆಪುಂಡೈಟ್. ಒಂದೇ ಸಲ ಕಾಪು ಇತ್ತೆ ಒಂಜಿ ಮುಗ್ಗು ಆಪುಂಡು. ನಾವು ಎರಡು ಮೂಜಿ ದಿನಕ್ಕೆ ಅರಲು. I think scent ಪೂ ಬಂಡೆರದು ಸರಿ, ಎಂಕ್ಲ ಪುದರ್ ಗೊತ್ತಿಲ್ಲ. ನಾನೊಂಜಿ ಟೈಪ್ ದ ಪೂ ಉಂಡು, ಬಟ್ ಆ ದೈ ಕೊನತದ ಒಂದು ದಿನ ಸೈತು. ಒಂದು ಒಂಜಿ ನಾನೊಂಜಿ ದೈ ಉಂಡು. ಎಕಡೆ ಪಂಡ ಪಂದಿತ್ತತೆ ಆ ಬ್ಲೂ ಕಲರ್ ಪೂ, ವೈಟ್ ಅಂಡ್ ವೈಟ್ ಕಲರ್ ಒಂಥರ ಶೋಕ್ ಉಂಡು. ಸುಮಾರು ಆತುಂಡು. ನನೊಂಜಿ ಮೇಲೆ ಮೊಗ್ಗು ಪೂರ ಅದು.
ಉಂದೆ ಉಂದು ತೂಲೆ, ಉಂದು ಒಯ್ತ ಬಂದು ಪನೊಡು. ಉಂದು ದಾಯ್ತದ ಗೊತ್ತುಂಡೆ? ಉಂದು ಬಟರ್ ಫ್ರೂಟ್ದ. ಬಟರ್ ಫ್ರೂಟ್ದ ಯಾನ್ ಬಿತ್ತು ಕೊನತ್ತದು ದೈ ಮಂತಿನ ಬಟರ್ ಫ್ರೂಟ್ದ ದೈ ನನ ಒಂಜಿ ಅಲ್ಪ ಉಂಡು. ಉಂದು ತೂಲೆ, ಉಂದು ನೆತ್ತ ಮಂಜಲ್ ದೆರೆತ. ನನ್ನ ಬೋಡಪ್ಪು ಮಂಜಲ್ ದೆರೆತ ಗಟ್ಟಿ ಮನ್ಪೆರೆ ನಾಗರ ಪಂಚಮಿ ದಪಗ. ಉಂದು ಕ್ರಾಟನ್, ಬಟ್ ಒಂಥರ ಕ್ಯೂಟ್ ತೂಯೆರೆ. ಪೂಲ್ ಒಂಥರ ಶೋಕು. ಉಂದೆ ಉಂದು ಮೀಸೆ ಪೂ. ಎಂಕ್ಲೆಲ್ಲ ಮೀಸೆ ಪೂ ಆಪುಜಿ, ಬಟ್ ಯಾನ್ ಕೊನತದು ಈ ತೆಲಿಯ ದೈನ್ ಕೊಂತದು ಈತ್ ಮಲ್ಲೆ ಮಂತುದೆ. ನನ ಆವು, ನನ ದಾಲ ಆಪುಜಿ ದೈ, ನನ ಆಪುಂಡು. ಗೊತ್ತುಜಿ ಎಂಕ್ಲೆಗ್. ಉಂದುಲ ಉಂದುಲ ಅಂದ್ರೆ ಕಾಟನ್ ಟೈಪ್, ಬಟ್ ಕ್ಯೂಟ್, ಒಂಥರ ಶೋಕು. ಎಂಕ್ಲೆ ಗೊತ್ತಿಪ್ಪು ಬ್ಲ್ಯಾಕ್ ತುಳಸಿ, ಕಪ್ಪು ತುಳಸಿ. ಉಂದೆ ಹಬ್ಬಲಿಗೆ ಉಂದು ಬಿರಿಯಾನಿ ಮನ್ಪುನಗ ಪಾಡ್ದೆರ್ ಈ ದೈತ ಇರೆ. ಇಂಚನೆ ಉಂಡು. ಉಂದೆ ಉಂದು ಮಲ್ಲಿಗೆ. ಒಂಜಿ ಮನೊಲಿ ಆದ್ ಪರ್ಂದ್ ಪೋತುಂಡು ಅಂಚಿ ಕಾಯಿ ಮನೊಲಿ ಉಂಡು ಸುಮಾರು. ದಾಸವಾಳ ಶೋಕುಂಡು, ದಾಸವಾಳ ಮಸ್ತ್ ಆತುಂಡು. ರಡ್ಡೆ ಸಲ ದಾಸವಾಳ.
ಮಲ್ಲೊಂದು.
ಒಂದು ಕೈ ಬೇವುದ ಇರೆ. ಮಲ್ಲ ಮರ ಆತುಂಡು, ಮಲ್ಲ ಮರ. ಐತ ಕೈತಲ್ ಒಂಜಿ ಕುಕ್ಕುದ ಮರಲುಂಡು. ಮುಲ್ಪ ಒಂಜಿ ಕುಕ್ಕುದ ಮರ ಉಂಡು, ಬಟ್ ನೆಕ್ಸ್ಟ್ ಆವು ಕುಕ್ಕು, ಇತ್ತೆ ಆತಿಜಿ. ಉಂದು ಎಂಕ್ಲ ತುಳಸಿ ಕಟ್ಟೆದ ವೈಟ್ ತುಳಸಿ.